ಯಾರು ನಿಮ್ಮ ಕರಿಮಣಿ ಮಾಲೀಕಿ ಯಾರು ಅಂತ? ಮಾಲೀಕಿ ಏನೆಲ್ಲ ಮದುವೆ ಆಗಿದೆಯಾ? ನಿಮ್ಮ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ಯಾರು ನೀವು? ಯಾಕೆ ಈ ಥರ ವಿಡಿಯೋಗಳನ್ನೆಲ್ಲ ಮಾಡ್ತಾ ಇದ್ರಿ? ಇದರಿಂದ ಅಂದರೆ ಸ ಏನು ಏನು ಫೇಮಸ್ ಆಗಬೇಕು ಅನ್ನೋ ಉದ್ದೇಶ ಇತ್ತಾ ಅಥವಾ ಏನು ಉದ್ದೇಶ ನಿಮ್ಮದು ಅಂತ ಹೇಳಿ?
ನಾವು ವಿಡಿಯೋ ಮಾಡ್ತಿದ್ದೆ ಫೇಮಸ್ ಆಗಬೇಕು ಅಂತಲೇ, ಅದರಲ್ಲೇನು ಮತ್ತೆ ಎರಡು ಮಾತಿಲ್ಲ.
ಸೂಪರ್.
ನನ್ನ ಹೆಸರು kanaka ಅಂತ ಗೊತ್ತಿದೆ.
ಹ್ಮ್.
ನನಗೆ ಮದುವೆ ಆಗಿದೆ ಅಂತ ಕೇಳಿದ್ರೆ ಮದುವೆ ಇಲ್ಲ ಮೇಡಮ್, ಮದುವೆ ಆಗಿಲ್ಲ. ಹೇಳ್ಕೊಳಕ್ಕೆ ಒಂದು ಲವ್ ಸ್ಟೋರಿನೇ ಇಲ್ಲ, ಅದನ್ನ ಕೇಳಬೇಡಿ, ಸುಮ್ಮನೆ ಮನಸ್ಸು ನೋಯುತ್ತೆ, ಅತಿ ವಿಸ್ತಾರವಾಗಿ ಹೇಳ್ಬೇಡ್ರಿ.
ಲವ್ ಇದೆ ಅಂದ್ರೆ ಹೇಳ್ಬೇಕು ಇವಾಗ.
ಯಾವ ಲವ್ವರು ಇಲ್ಲ, ಏನಿಲ್ಲ.
ಆ ಬ್ರೇಕಪ್.
ನಾ ಆ್ಯಕ್ಚುಲಿ ಇನ್ನೊಂದು ವಿಷಯ ಅಂದರೆ, ನಾನು ವೀಡಿಯೋ ಮಾಡೋಕ್ಕೆ ಶುರು ಮಾಡಿದ್ದು, ವೀಡಿಯೋ ಮಾಡಿ ಫೇಮಸ್ ಆಗಬೇಕು, ಫೇಮಸ್ ಆದರೆ ಒಳ್ಳೊಳ್ಳೆ ಹುಡುಗಿಯರನ್ನ ಪಟಾಯಿಸ್ಬೋದು ಅನ್ನೋ ಉದ್ದೇಶಕ್ಕೆ ನಾವು ರೀಲ್ಸ್ ಮಾಡ್ತಾಯಿದ್ದೆ. ಅಂದರೆ ಟಿಕ್ ಟಾಕಿಂದನೇ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ನಮ್ಮ ಹಣೆ ಬರೋನಷ್ಟು ಸುಮಾರು ಐತೆ ನೋಡ್ರಿ, ಇದುವರೆಗೆ ಒಂದು ಹುಡುಗಿನೂ ಬಿದ್ದಿಲ್ಲ ಎಷ್ಟು ಫೇಮಸ್ ಆದ್ರೂ.
ಹ್ಮ್ ಹೌದಾ?
ಅದೊಂದು ಮತ್ತೆ ಬೇಜ ಈಗ ಫೇಮಸ್ ಆದರೆ ಬೇಜಾನ್ ಫಾಲೋಯಿಂಗ್ ಬರುತ್ತೆ, ಒಳ್ಳೊಳ್ಳೆ ಹುಡುಗಿರು ಬೀಳ್ತಾರೆ ಅಂತ ಎರಡು ತಲೆ ಹಂಗೆ ಐತೆ, ನನ್ನ ತಲೆ ಹಂಗೆ ಐತೆ.
ಹ್ಮ್ ಹ್ಮ್ ಹ್ಮ್
ಅದೇ ಅದೇ ಉದ್ದೇಶ ಇಟ್ಕೊಂಡು ಮಾಡ್ದೆ. ಈಗ ನೋಡ್ರಿ ಯಾರೂ ಇಲ್ಲ, ಇದೇನು ದುರ್ವಿಧಿಯ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಫೇಮಸ್ ಆಗಿದೆ ಅದೊಂದು. ಅಂದರೆ ಒಂದು ಗೌರವ ಕೊಡ್ತಾರೆ ಗೊತ್ತಾ, ಅಣ್ಣ ತಮ್ಮ ಬ್ರೋ, ಅದು ಅದು ಸಾಕು, ಅಷ್ಟು ಸಾಕು.
ಹ್ಮ್
ಸಿಗ ಸಿಗೋರು ಸಿಗ್ತಾರೆ, ಹಣೆ ಬರದಲ್ಲಿರೋರು.
ಹ್ಮ್ ಓಕೆ, ಎಸ್.
ಖುಷಿ ಇದೆ ಮೇಡಮ್.
ಈಗ ನಾನು ಫೇಮಸ್ ಆಗಬೇಕು, ನನ್ನ ವಿಡಿಯೋ ಟ್ರೆಂಡಿಂಗಲ್ಲಿ ಬರಬೇಕು, ನನಗೆ ಹುಡುಗಿರು ಬೀಳಬೇಕು, ನನಗೂ ಒಬ್ಬ ಗೆಳತಿ ಬೇಕು ಅಂತ ಹೇಳಿ ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಂಥ ಯುವಕ ಇವತ್ತು ಫೈನಲಿ ನೀವು ಟ್ರೆಂಡಿಂಗ್ನಲ್ಲಿದ್ದಾರೆ ಇದ್ದೀರಾ. ನಿಮ್ಮ ಒಂದು ಏನಿದೆ ಅದನ್ನು ಎಲ್ಲರೂ ಕೂಡ ರೀಲ್ಸ್ ಮಾಡ್ತಿದ್ದಾರೆ, ನಿಮ್ಮ ಡೈಲಾಗ್ಗಳನ್ನು ರೀಲ್ಸ್ ಮಾಡ್ತಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಸ್ಟಾರ್ಗಳು ಕೂಡ ಮಾಡಿ ಮಾಡಿದ್ದಾರೆ, ನಟ ನಟಿಯರು ಕೂಡ ಮಾಡಿದ್ದಾರೆ. ಎಷ್ಟು ಖುಷಿ ಇದೆ ನಿಮಗೆ ಅಂತ?
ಅದೇ ಹೇಳಿದ್ನಲ್ಲ, ಬರೀ ಖುಷಿ ಇದೆ ಅಂದರೆ ಅದು ಸಣ್ಣದಾಗುತ್ತೆ, ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
ಹ್ಮ್
ಸಿಕ್ಕಾಪಟ್ಟೆ ಖುಷಿ ಇದೆ. ಅಂದರೆ ನಾವು ಅವ್ರನ್ನ ನೋಡಿ ಕೆಲವ್ರನ್ನ ಕೆಲವ್ರ ಇನ್ಫ್ಲುಯೆನ್ಸಿಂದ ನಾವು ವೀಡಿಯೋ ಮಾಡೋಕ್ಕೆ ಬರ್ತೀವಿ, ನಾವು ಇವ್ರ ಥರ ಆಗಬೇಕು ಅಂತ. ಈಗ ಅವರೇ ನನ್ನ ಧ್ವನಿ ತಗೊಂಡು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಏನೇನಂದರೆ ಒಂಥರ ಏನೋ ಸಂಭ್ರಮ ಅಲ್ವಾ.
ಹ್ಮ್ ಹೌದು.
ಈಗ ನಾವು ಸ್ಟಾರ್ ನಟರದ್ದು ಈ ಸಾಂಗ್ ತಗೊಂಡು ವೀಡಿಯೋ ಮಾಡೋದು ಕಾಮನ್.
ಹ್ಮ್
ಅದೇ ಸ್ಟಾರ್ ನಟರು ನನ್ನ ಧ್ವನಿ ಬಳಸಿ ವೀಡಿಯೋ ಮಾಡಿದಾಗ
ಆಯ್ತು, ಸೂಪರ್.
ಒಂಥರ ಏನೋ ಓಕೆ, ಇದು ಗೆಲುವಲ್ಲ, ಆದರೂ ಒಂಥರ ಏನೋ ಖುಷಿ, ಸಣ್ಣ ಗೆಲುವನ್ನ.
ಖುಷಿ.
ಇದು ಒಂಥರ ಗೆಲುವು ಅಂದರೆ ಅದು ಆ ಗೆಲುವು ಬೇರೆ, ಇದು ಒಂಥರ ಏನೋ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಅದು ವೈರಲ್ ಆಗೋದು, ಈ ಥರ ಇದು ಒಂಥರ ಗೆಲುವೇ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.